ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು Gurudev Balundagi, ತಮ್ಮೆಲ್ಲರಿಗೂ ಕೂಡ ಸಾಧನಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದು ನಾವು ಭಾರತ ಸಂವಿಧಾನದಲ್ಲಿ ನಾನ್ ಕಾನ್ಸ್ಟಿಟ್ಯೂಷನಲ್ ಬಾಡೀಸ್ ಅಂದ್ರೆ ಸಂವಿಧಾನೇತರ ಸಂಸ್ಥೆಗಳ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ದೇವೆ. ಹಾಗಾದ್ರೆ ಯಾವೆಲ್ಲ ಸಂವಿಧಾನೇತರ ಸಂಸ್ಥೆಗಳಿದಾವೆ ಮತ್ತು ಅವುಗಳ ಕಾರ್ಯಗಳ ಬಗ್ಗೆ ಸಂಪೂರ್ಣವಾಗಿ ಈ ಒಂದು ಸಂಚಿಕೆಯಲ್ಲಿ ತಿಳಿತಾ ಹೋಗ್ತೇವೆ. ಮೊದಲನೇದಾಗಿ ನಾವು ನೋಡ್ತಾ ಇದ್ದೇವೆ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ ಅಂತ. ಅದರಲ್ಲಿ ವಿಶೇಷವಾಗಿ ಅದನ್ನ ನ್ಯಾಷನಲ್ ಡೆವಲಪ್ಮೆಂಟ್ ಕಮಿಷನ್ ಅಂತ ಕರಿತೇವೆ ಆತ್ಮೀಯ ಸ್ನೇಹಿತರೆ. ಮೊದಲನೇದಾಗಿ ನಾವು ನೋಡ್ತಾ ಇದ್ದೇವೆ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ, ಅದನ್ನ ನ್ಯಾಷನಲ್ ಡೆವಲಪ್ಮೆಂಟ್ ಕೌನ್ಸಿಲ್ ಅಂತ ಕರಿತೇವೆ ಆತ್ಮೀಯ ಸ್ನೇಹಿತರೆ. ಎರಡನೇದಾಗಿ ನೋಡ್ತಾ ಇದ್ದೇವೆ ನೀತಿ ಆಯೋಗ ಅಂತ. ಮೂರನೇದಾಗಿ ನಾವು ನೋಡ್ತಾ ಇರೋದು ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಅಂದ್ರೆ National Commission for Human Rights ಅಂತ ನೋಡ್ತೇವೆ ಆತ್ಮೀಯ ಸ್ನೇಹಿತರೆ. ನಾಲ್ಕನೇದಾಗಿ ರಾಜ್ಯ ಮಾನವ ಹಕ್ಕುಗಳ ಆಯೋಗ ಅಂದ್ರೆ ಇಲ್ಲಿ State Commission for Human Rights ಅಂತ ನೋಡ್ತೇವೆ ಆತ್ಮೀಯ ಸ್ನೇಹಿತರೆ. ನಂತರದಲ್ಲಿ ಲೋಕಪಾಲ್ ಮತ್ತು ಲೋಕಾಯುಕ್ತ ಅಂತ ನೋಡ್ತಾ ಇವೆ ಆತ್ಮೀಯ ಸ್ನೇಹಿತರೆ. ನಂತರದಲ್ಲಿ ಈ ಒಂದು ಪ್ರಮುಖವಾಗಿ ನಾವು ಅಧ್ಯಯನ ಮಾಡುವಂತಹ ಈ ನಾನ್ ಕಾನ್ಸ್ಟಿಟ್ಯೂಷನಲ್ ಬಾಡೀಸ್ ಏನಿದಾವಲ್ಲ, ಇನ್ನಿತರ ಯಾವೆಲ್ಲ ಇದಾವಂತ ನಾವು ಸಂಪೂರ್ಣವಾಗಿ ಇಲ್ಲಿ ನೋಡ್ತಾ ಹೋಗ್ತೇವೆ. ಆರನೇದಾಗಿ ನೋಡ್ತಾ ಇದ್ದೇವೆ ಇಲ್ಲಿ ಅಲ್ಪಸಂಖ್ಯಾತರ ರಾಷ್ಟ್ರೀಯ ಆಯೋಗ ಅಂತ, ಅದನ್ನ ನ್ಯಾಷನಲ್ ಕಮಿಷನ್ ಫಾರ್ ಮೈನಾರಿಟೀಸ್ ಅಂತ ಕರಿತೇವೆ ಆತ್ಮೀಯ ಸ್ನೇಹಿತರೆ. ನಂತರದಲ್ಲಿ ಏಳನೇದಾಗಿ ನೋಡ್ತಾ ಇದ್ದೇವೆ ಇಲ್ಲಿ ಕೇಂದ್ರ ಮಾಹಿತಿ ಆಯೋಗ ಅಂತ, ನ್ಯಾಷನಲ್ ಕಮಿಷನ್ ಫಾರ್ ಇನ್ಫಾರ್ಮೇಶನ್ ಅಂತ ನೋಡ್ತಾ ಇದ್ದೇವೆ. ನಂತರದಲ್ಲಿ ನಾವು ನೋಡ್ತಾ ಇದ್ದೇವೆ ಎಂಟನೇದಾಗಿ ರಾಜ್ಯ ಮಾಹಿತಿ ಆಯೋಗ ಅಂತ, ಸ್ಟೇಟ್ ಕಮಿಷನ್ ಅಂತ, ಇನ್ಫಾರ್ಮೇಶನ್ ಕಮಿಷನ್ ಅಂತ ನಾವು ನೋಡ್ತಾ ಇದ್ದೇವೆ. ನಂತರದಲ್ಲಿ ನಾವು ಒಂಬತ್ತನೇದಾಗಿ ನೋಡ್ತಾ ಇದ್ದೇವೆ ಅದು ಕೇಂದ್ರ ಜಾಗೃತ ದಳ ಅಂತ ನೋಡ್ತಾ ಇದ್ದೇವೆ. ನಂತರದಲ್ಲಿ ಹತ್ತನೇದಾಗಿ ಇಲ್ಲಿ ನೋಡ್ತಾ ಇದ್ದೇವಲ್ಲ ನಾನ್ ಕಾನ್ಸ್ಟಿಟ್ಯೂಷನಲ್ ಬಾಡೀಸು, ಅದು ರಾಷ್ಟ್ರೀಯ ಮಹಿಳಾ ಆಯೋಗ ಅಂತ ನೋಡ್ತೇವೆ, ಅದನ್ನ ನ್ಯಾಷನಲ್ ಕಮಿಷನ್ ಫಾರ್ ವುಮೆನ್ ಅಂತ ಕರಿತೇವೆ ಆತ್ಮೀಯ ಸ್ನೇಹಿತರೆ. ನಂತರದಲ್ಲಿ ಇಲ್ಲಿ 11ನೇದಾಗಿ ನೋಡ್ತಾ ಇದ್ದೇವೆ ಅದು ರಾಷ್ಟ್ರೀಯ ಮಕ್ಕಳ ಹಕ್ಕುಗಳ ಒಂದು ರಕ್ಷಣಾ ಆಯೋಗ ಅಂತ, National Commission for to Protection of Children Rights ಅಂತ ನಾವು ನೋಡ್ತಾ ಇದ್ದೇವೆ. ಹೀಗೆ ಪ್ರಮುಖವಾಗಿ ನಾವು ಭಾರತ ಸಂವಿಧಾನದಲ್ಲಿ ನೋಡುವಂತಹ ಈ ನಾನ್ ಕಾನ್ಸ್ಟಿಟ್ಯೂಷನಲ್ ಬಾಡೀಸ್ ಅಂದ್ರೆ ಸಂವಿಧಾನೇತರ ಸಂಸ್ಥೆಗಳ ಬಗ್ಗೆ ನೋಡ್ತಾ ಇದ್ದೇವೆ. ಹಾಗಾದ್ರೆ ನಂತರದಲ್ಲಿ ಯಾವುದು ಅಂತ ನಾವು ನೋಡ್ತಾ ಹೋದಾಗ ಇಲ್ಲಿ 12ನೇದಾಗಿ ನೋಡ್ತಾ ಇದ್ದೇವೆ. ಇಲ್ಲಿ ಯಾವುದಂದ್ರೆ ಅದು ರಾಜ್ಯ ಮಕ್ಕಳ ಒಂದು ಹಕ್ಕುಗಳ ರಕ್ಷಣಾ ಆಯೋಗ ಅಂತ ನಾವು ನೋಡ್ತಾ ಇದ್ದೇವೆ. ಅದು State Commission for Protection of Children Rights ಅಂತ ನೋಡ್ತಾ ಇದ್ದೇವೆ ಆತ್ಮೀಯ ಸ್ನೇಹಿತರೆ. ನಂತರದಲ್ಲಿ ನೋಡಿ 13ನೇದಾಗಿ ನಾವು ನೋಡ್ತಾ ಇದ್ದೇವೆ ಅದು ಕೇಂದ್ರ ತನಿಖಾ ದಳ ಅಂತ ನೋಡ್ತೇವೆ. ನಂತರದಲ್ಲಿ 14ನೇದಾಗಿ ನೋಡ್ತಾ ಇದ್ದೇವೆ ಅದು ರಾಷ್ಟ್ರೀಯ ತನಿಖಾ ದಳ ಅಂತ ನೋಡ್ತಾ ಇದ್ದೇವೆ. ನಂತರದಲ್ಲಿ 15ನೇ ವಿಷಯ ನೋಡ್ತಾ ಇದ್ದೇವೆ ಇಲ್ಲಿ ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರ ಅಂತ ನೋಡ್ತಾ ಇದ್ದೇವೆ. ನಂತರದಲ್ಲಿ ನಾವು ನೋಡ್ತಾ ಇದ್ದೇವೆ 16ನೇದು ಭಾರತೀಯ ಕಾನೂನು ಆಯೋಗ ಅಂತ, ಅದು ನ್ಯಾಷನಲ್ ಕಮಿಷನ್ ಫಾರ್ ಲಾ ಅಂತ ನೋಡ್ತಾ ಇದ್ದೇವೆ. ಹೀಗೆ ಎಲ್ಲ ಭಾರತ ಸಂವಿಧಾನದಲ್ಲಿ ಬರುವಂತ ನಾನ್ ಕಾನ್ಸ್ಟಿಟ್ಯೂಷನಲ್ ಬಾಡೀಸ್ ಏನಿದಾವಲ್ಲ ಇವೆಲ್ಲವನ್ನ ನಾವು ಸಂಪೂರ್ಣವಾಗಿ ಅಧ್ಯಯನ ಮಾಡ್ತಾ ಇದ್ದೇವೆ. ಹಾಗಾದ್ರೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವೇನ್ ನೋಡ್ತಾ ಇದ್ದೀವಿ ಅಂದ್ರ ಮೊದಲನೇದಾಗಿರುವಂತಹ ಒಂದು non constitutional bodies ಅಂದ್ರೆ ಸಂವಿಧಾನೇತರ ಸಂಸ್ಥೆಗಳಲ್ಲಿ ಮೊದಲನೇದಾಗಿ ನೋಡ್ತಾ ಇದ್ದೇವೆ, ಅದುವೇ ಒಂದು ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ ಅಂತ ನೋಡ್ತಾ ಇದ್ದೇವೆ. ಅದನ್ನ ನ್ಯಾಷನಲ್ ಡೆವಲಪ್ಮೆಂಟ್ ಅಂತಲ್ಲ ಕೌನ್ಸಿಲ್ ಅನ್ನೋದನ್ನ ನೋಡ್ತಾ ಇದ್ದೇವೆ. ಹಾಗಾದ್ರೆ ಇದರ ಒಂದು ಕಾರ್ಯವೈಖರಿ ಬಗ್ಗೆ ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ಅಧ್ಯಯನ ಮಾಡ್ತಾ ಇದ್ದೇವೆ ಆತ್ಮೀಯರೇ. ನೋಡಿ, ಭಾರತ ಸರ್ಕಾರದ ಒಂದು ಕಾರ್ಯಾಂಗದ ಗೊತ್ತುವಳಿ ಪ್ರಕಾರ ಅಂತಲ್ಲ ಈ ಒಂದು ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ ರಚನೆಯಾಗಿರುವುದನ್ನ ನೋಡ್ತಾ ಇದ್ದೀವಿ ಆತ್ಮೀಯ ಸ್ನೇಹಿತರೆ. ಹಾಗಾದ್ರೆ ಈ ಒಂದು ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ ನ್ಯಾಷನಲ್ ಡೆವಲಪ್ಮೆಂಟ್ ಕೌನ್ಸಿಲ್ ಏನಿದೆಯಲ್ಲ, ಯಾವ ಒಂದು ಇಸ್ವಿಯಲ್ಲಿ ಸ್ಥಾಪನೆಗೊಂಡಿತು ಅಂದ್ರೆ when it was established National Development Council ಅಂತ ನೋಡಿದಾಗ ಆತ್ಮೀಯ ಸ್ನೇಹಿತರೆ, ಅದುವೇ ಅಂತೆಲ್ಲ ನೋಡ್ತಾ ಇದ್ದೇವೆ ಆಗಸ್ಟ್ 6, 1952 ಅಂತ ನೋಡ್ತೇವೆ. ಅಂದ್ರೆ 1952 ಆಗಸ್ಟ್ 6ನೇ ತಾರೀಕು ಅಂತಲ್ಲ ಈ ಒಂದು ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ ಅಂದ್ರೆ ನ್ಯಾಷನಲ್ ಡೆವಲಪ್ಮೆಂಟ್ ಕೌನ್ಸಿಲ್ ಏನಿದೆಯಲ್ಲ ಇದು ಸ್ಥಾಪನೆ ಆಗಿರೋದನ್ನ ನಾವು ಕಾಣ್ತಾ ಇದ್ದೇವೆ ಆತ್ಮೀಯ ಸ್ನೇಹಿತರೆ. ಹಾಗೆ ಇಲ್ಲಿ ನೋಡಿ, ಮೊದಲನೆಯ ಪಂಚವಾರ್ಷಿಕ ಯೋಜನೆಯ ಏನಂತಲ್ಲ ಮಂಡಳಿಯನ್ನು ಸ್ಥಾಪಿಸಲು ಸಲಹೆ ನೀಡಿತು ಅಂತ. ಮೊದಲನೆಯ ಒಂದು ಪಂಚವಾರ್ಷಿಕ ಯೋಜನೆ ಇದೆಯಲ್ಲ ಅದು ಅಂತಲ್ಲ ಮಂಡಳಿಯನ್ನ ಸ್ಥಾಪಿಸಲು ಒಂದು ಸಲಹೆ ನೀಡಿತು ಅಂತ ನೋಡ್ತೇವೆ. ಹಾಗಾದ್ರೆ ಈ ಪಂಚವಾರ್ಷಿಕ ಯೋಜನೆಗಳು ಭಾರತದಲ್ಲಿ ಎಷ್ಟಾಗಿದೆ ಅಂತ ನೋಡ್ತಾ ಹೋದಾಗ ಆತ್ಮೀಯ ಸ್ನೇಹಿತರೆ, ಇದು ಪ್ಲಾನಿಂಗ್ ಕಮಿಷನ್ ಅಂತ ಏನ್ ಹೇಳ್ತೀವಲ್ಲ, ಪ್ಲಾನಿಂಗ್ ಕಮಿಷನ್ ಸ್ಥಾಪನೆ ಆಗಿರೋದು ಯಾವಾಗ ಅಂತ ನೋಡಿದಾಗ 1950 ಮಾರ್ಚ್ 15ನೇ ತಾರೀಕು ಅಂತಾರಲ್ಲ ನ್ಯಾಷನಲ್ ಪ್ಲಾನಿಂಗ್ ಕಮಿಷನ್ ಅಂದ್ರೆ ಪಂಚವಾರ್ಷಿಕ ಯೋಜನೆಗಳ ಒಂದು ಯೋಜನಾ ಆಯೋಗ ಸ್ಥಾಪನೆ ಆಗಿರೋದನ್ನು ನೋಡ್ತೇವೆ. ಈ ಒಂದು ಯೋಜನಾ ಆಯೋಗ ಯಾವ ದೇಶದಿಂದ ಎರವಲಾಗಿ ಪಡೆದುಕೊಂಡಿದ್ದೇವೆ ಅಂತ ನೋಡಿದಾಗ ಅದುವೇ ಅಂತಲ್ಲ ರಷ್ಯಾ ಅಂತ ನೋಡ್ತಾ ಇದ್ದೇವೆ ಆತ್ಮೀಯ ಸ್ನೇಹಿತರೆ. ಹಾಗಾದ್ರೆ ಈ ಭಾರತದಲ್ಲಿ ಇಲ್ಲಿಯವರೆಗೂ ಎಷ್ಟು ಪಂಚವಾರ್ಷಿಕ ಯೋಜನೆಗಳು ಪ್ಲಾನಿಂಗ್ ಕಮಿಷನ್ ಆಗಿದೆ ಅಂತ ನೋಡಿದಾಗ 12 ಪ್ಲಾನಿಂಗ್ ಕಮಿಷನ್ ಆಗಿದ್ದಾವೆ. ಮೊದಲನೇದಾಗಿ ಪ್ರಾರಂಭವಾಗಿದ್ದು ಅದು 1951ರಿಂದ 56ರವರೆಗೆ ಅಂತಾರಲ್ಲ ಅದು ಮೊದಲನೆಯ ಪಂಚವಾರ್ಷಿಕ ಯೋಜನೆ ಅಂತ ನೋಡ್ತಾ ಇದ್ದೇವೆ ಆತ್ಮೀಯ ಸ್ನೇಹಿತರೆ. ಇತ್ತೀಚೆಗೆ ಅಂದ್ರೆ ಕೊನೆಯದಾಗಿ ಅಂತಲ್ಲ 12ನೇ ಪಂಚವಾರ್ಷಿಕ ಯೋಜನೆ ಆಗಿದ್ದು ಯಾವಾಗ ಅಂತ ನೋಡಿದಾಗ 2017ರವರೆಗೆ ಅಂತಾರಲ್ಲ ಅದು ಆಗಿತ್ತು. ಅಂದ್ರೆ 2012ರಿಂದ 2017ರವರೆಗೆ ಅಂತಲ್ಲ 12ನೇ ಪಂಚವಾರ್ಷಿಕ ಆಗಿತ್ತು ಅಂತ ನೋಡ್ತೇವೆ. ಹಾಗಾಗಿ ಆತ್ಮೀಯ ಸ್ನೇಹಿತರೆ, ಈ ಮೊದಲನೇ ಪಂಚವಾರ್ಷಿಕ ಯೋಜನೆ ಏನಿದೆಯಲ್ಲ ಈ ಮಂಡಳಿಯನ್ನ ಅಂದ್ರೆ ನ್ಯಾಷನಲ್ ಡೆವಲಪ್ಮೆಂಟ್ ಕೌನ್ಸಿಲ್ ಅಂತ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯನ್ನ ಸ್ಥಾಪನೆ ಮಾಡೋದಕ್ಕೆ ಅಂತಲ್ಲ ಅವಕಾಶವನ್ನ ಮಾಡಿಕೊಟ್ಟಿತ್ತು ಅಂತ ನಾವಿಲ್ಲಿ ಅಧ್ಯಯನ ಮಾಡ್ತಾ ಇದ್ದೇವೆ ಆತ್ಮೀಯ ಸ್ನೇಹಿತರೆ. ಈ ಒಂದು ವಿಡಿಯೋದಲ್ಲಿ ವಿಶೇಷವಾಗಿ ನಾವು ಅಂತಾರಲ್ಲ ಅಧ್ಯಯನ ಮಾಡ್ತಾ ಇರೋದು ಅದುವೇ ಅಂತಾರಲ್ಲ ನ್ಯಾಷನಲ್ ಡೆವಲಪ್ಮೆಂಟ್ ಕೌನ್ಸಿಲ್ ಅಂತ ನೋಡ್ತಾ ಇದ್ದೇವೆ, ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ. ಹಾಗಾಗಿ ಇಲ್ಲಿ ಪ್ಲಾನಿಂಗ್ ಕಮಿಷನ್ ಅಂತ ಏನಿದೆಯಲ್ಲ ಯೋಜನಾ ಆಯೋಗದಂತೆ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ ನ್ಯಾಷನಲ್ ಡೆವಲಪ್ಮೆಂಟ್ ಕೌನ್ಸಿಲ್ ಕೂಡ ಅಂತಲ್ಲ ಇದೊಂದು ಸಂವಿಧಾನಾತ್ಮಕ ಸಂಸ್ಥೆಯಲ್ಲ, ಅಂದ್ರೆ ಇದು not a constitutional bodies ಅಂತ ನೋಡ್ತಾ ಇದ್ದೇವೆ. ಅದರ ಜೊತೆಗೆ ಇದು ಶಾಸನೀಯ ಸಂಸ್ಥೆ ಅಲ್ಲ ಅಂತಾನೂ ಕೂಡ ನೋಡ್ತೇವೆ. ಈ ಒಂದು ಪ್ರಮುಖವಾದಂತಹ ಒಂದು ಕಾನ್ಸೆಪ್ಟ್ ಪರಿಕಲ್ಪನೆ ತಮ್ಮೆಲ್ಲರಿಗೂ ಕೂಡ ಅರಿವಿರಬೇಕಾಗುತ್ತೆ ಆತ್ಮೀಯ ಸ್ನೇಹಿತರೆ. ನೋಡಿ, ಭಾರತ ಸಂವಿಧಾನ ಅಂದ ತಕ್ಷಣ ಅಂತ ನಮ್ಗೆ ಎಲ್ಲರಿಗೂ ಗೊತ್ತಿರೋ ಹಾಗೆ 50 ಜನವರಿ ಅಂತಾರಲ್ಲ 26ರಂದು ಭಾರತ ಸಂವಿಧಾನ ರಚನೆಗೊಂಡಿದೆ ಅಂತ ನೋಡ್ತಾ ಇದ್ದೇವೆ. ಹಾಗಾದ್ರೆ ಮೂಲ ಸಂವಿಧಾನದಲ್ಲಿ ಎಷ್ಟು ಅಂತಾರಲ್ಲ ವಿಧಿಗಳಿದ್ದು ಅಂತ ನೋಡ್ತಾ ಹೋದಾಗ ನೋಡಿದಾಗ ಈ ಒಂದು ಭಾರತ ಸಂವಿಧಾನ ಸ್ಥಾಪನೆಯಾದಾಗ 395 ಆರ್ಟಿಕಲ್, 395 ಆರ್ಟಿಕಲ್ಸ್ ಇದ್ದು ಅಂತ ನೋಡ್ತಾ ಇದ್ದೀವಿ ಆತ್ಮೀಯ ಸ್ನೇಹಿತರೆ. ಅದ್ರ ಜೊತೆಗೆ 22 ಪಾರ್ಟ್ಸ್ ಇದ್ದು ಅಂತ ನೋಡ್ತಾ ಇದ್ದೇವೆ. ನಂತರದಲ್ಲಿ ಅಂತಾರಲ್ಲ 8 ಶೆಡ್ಯೂಲ್ಸ್ ಇದ್ದು ಅಂತ ನೋಡ್ತಾ ಇದ್ದೇವೆ. ಹಾಗಾದ್ರೆ ಪ್ರಸ್ತುತವಾಗಿ ಭಾರತ ಸಂವಿಧಾನದಲ್ಲಿ ವಿಧಿಗಳೆಷ್ಟಿದಾವೆ, ಆಮೇಲೆ ಅನುಸೂಚಿಗಳಿದಾವೆ, ಭಾಗಗಳೆಷ್ಟಿದಾವೆ ಅಂತ ನೋಡ್ತಾ ಹೋದಾಗ ಸುಮಾರು ಅಂತಾರಲ್ಲ 470ಕ್ಕಿಂತ ಅಂತಾರಲ್ಲ ಹೆಚ್ಚು ವಿಧಿಗಳನ್ನ ಈಗ ನಾವು ಕಾಣ್ತಾ ಇದ್ದೇವೆ ಆತ್ಮೀಯ ಸ್ನೇಹಿತರೆ. ನಂತರದಲ್ಲಿ ಆವಾಗ 22 ಭಾಗಗಳಿದ್ದು ಅಂತ ನೋಡ್ತಾ ಇದ್ದೇವೆ. ಪ್ರಸ್ತುತವಾಗಿ ಭಾರತ ಸಂವಿಧಾನದಲ್ಲಿ 25 ಭಾಗಗಳಿರೋದನ್ನು ನೋಡ್ತಾ ಇದ್ದೇವೆ. ನಂತರದಲ್ಲಿ ನೋಡಿ ಆ ಸಂದರ್ಭದಲ್ಲಿ 8 ಶೆಡ್ಯೂಲ್ಸ್ ಅಂತ ನೋಡ್ತಾ ಇದ್ದೇವೆ. ಈಗ ಅಂತಲ್ಲ ಭಾರತ ಸಂವಿಧಾನದಲ್ಲಿ 2025ಕ್ಕೆ ಅಂತಲ್ಲ ಈ ಒಂದು ಎಷ್ಟು ಅನುಸೂಚಿಗಳಿದಾವೆ ಅಂತ ನೋಡಿದಾಗ, ಶೆಡ್ಯೂಲ್ಗಳಂತ ನೋಡಿದಾಗ ಇಲ್ಲಿ ಅಂತಲ್ಲ 8 + 4 ಅಂತ ನಾವು 12 ಅನುಸೂಚಿಗಳನ್ನು ನೋಡ್ತಾ ಇದ್ದೀವಿ ಆತ್ಮೀಯ ಸ್ನೇಹಿತರೆ. ಈ ಒಂದು ವಿಷಯದಲ್ಲಿ ಯಾಕೆ ಇದನ್ನ ಪ್ರಸ್ತುತ ಪಡ್ತಾ ಇದ್ದೇನೆ ಅಂದ್ರೆ ನೋಡಿ, ಸಂವಿಧಾನದ 263ನೇ ವಿಧಿಯಡಿಯಲ್ಲಿ ಸಂವಿಧಾನಾತ್ಮಕ ಸ್ಥಾನಮಾನ ಅಂದ್ರೆ ಕಾನ್ಸ್ಟಿಟ್ಯೂಷನಲ್ ಸ್ಟೇಟಸ್ ಏನಿದೆಯಲ್ಲ ನೀಡಬೇಕು ಮತ್ತು ರಾಷ್ಟ್ರೀಯ ಆರ್ಥಿಕ ಅಂದ್ರೆ ನ್ಯಾಷನಲ್ ಎಕನಾಮಿಕ್ಸ್ ಅಂತಲ್ಲ ಅಭಿವೃದ್ಧಿ ಮಂಡಳಿ ಅಂತಲ್ಲ ಎಂದು ಮರುನಾಮಕರಣ ಮಾಡಬೇಕೆಂದು ಈ ಸರ್ಕಾರಿಯ ಆಯೋಗ ಅಂತಲ್ಲ ಶಿಫಾರಸು ಮಾಡಿರೋದನ್ನ ನಾವಿಲ್ಲಿ ಕಾಣ್ತಾ ಇದ್ದೇವೆ. ಅದು ಭಾರತ ಸಂವಿಧಾನದ ಯಾವ ವಿಧಿಯ ಮುಖಾಂತರ ಅಂತ ನೋಡಿದಾಗ ಆತ್ಮೀಯ ಸ್ನೇಹಿತರೆ ಅದು 263 ಅಂತ ನಾವು ನೋಡ್ತಾ ಇದ್ದೇವೆ. ಆದ್ರೆ ಸರ್ಕಾರ ಈ ಶಿಫಾರಸನ್ನೇ ಅಂತಲ್ಲ ಒಪ್ಪಿಕೊಂಡಿಲ್ಲ ಅನ್ನೋದನ್ನ ಇಲ್ಲಿ ನಾವು ಸ್ಪಷ್ಟವಾಗಿ ತಿಳಿದುಕೊಳ್ಬೇಕಾಗುತ್ತೆ ಆತ್ಮೀಯ ಸ್ನೇಹಿತರೆ. ಹಾಗಾಗಿ ಈ ಒಂದು ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯ ಈ ಒಂದು ಪರಿಕಲ್ಪನೆಯನ್ನ ನಾವು ಅಧ್ಯಯನ ಮಾಡ್ತಾ ಹೋಗ್ತಾ ಇದ್ದೇವೆ ಆತ್ಮೀಯ ಸ್ನೇಹಿತರೆ. ಹಾಗಾದ್ರೆ ಇಷ್ಟೊಂದು ವಿಶೇಷವಾಗಿರುವಂತಹ ಒಂದು ನ್ಯಾಷನಲ್ ಡೆವಲಪ್ಮೆಂಟ್ ಕೌನ್ಸಿಲ್ ಏನಿದೆಯಲ್ಲ ಇದು ಹೇಗೆ ರಚನೆಗೊಂಡಿತ್ತು ಅಂತಲ್ಲ, what is the structure of NDC ಅಂತ ನಾವು ನೋಡ್ತಾ ಹೋದಾಗ ಇಲ್ಲಿ ಸ್ಪಷ್ಟವಾಗಿ ನೋಡ್ತಾ ಇದ್ದೇವೆ, ಪ್ರೈಮ್ ಮಿನಿಸ್ಟರ್ ಅಂತ ನೋಡ್ತಾ ಇದ್ದೇವೆ ಆತ್ಮೀಯ ಸ್ನೇಹಿತರೆ. ಪ್ರೈಮ್ ಮಿನಿಸ್ಟರ್ ಅಂದ್ರೆ ಪ್ರಧಾನಮಂತ್ರಿಗಳು ಅಂತಲ್ಲ, ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರು ಅಂತ, ex officio chairman of National Development Council ಯಾರು ಅಂದ್ರೆ ಅವರು ಭಾರತ ದೇಶದ ಪ್ರಧಾನಮಂತ್ರಿಗಳಾಗಿರ್ತಾರೆ ಅಂತ ನಾವಿಲ್ಲಿ ನೋಡ್ತಾ ಇದ್ದೇವೆ. ನಂತರದಲ್ಲಿ ನೋಡಿ, ಕೇಂದ್ರ ಸಂಪುಟ ದರ್ಜೆಯ ಎಲ್ಲ ಸಚಿವರು ಅಂತ ನೋಡ್ತಾ ಇದ್ದೇವೆ. ಅದರ ಜೊತೆಗೆ ಎಲ್ಲಾ ರಾಜ್ಯಗಳ ಅಂತಲ್ಲ ಮುಖ್ಯಮಂತ್ರಿಗಳು ಅಂತಲ್ಲ, chief minister of all the states ಅಂತ ನೋಡ್ತಾ ಇದ್ದೇವೆ. ಅದರ ಜೊತೆಗೆ ಈ ಕೇಂದ್ರಾಡಳಿತ ಪ್ರದೇಶ UT, union territory ಅಂತ ಹೇಳ್ತೇವಲ್ಲ, ಮುಖ್ಯಮಂತ್ರಿಗಳಾಗಿರಬಹುದು ಮತ್ತು ಆಡಳಿತ ಅಧಿಕಾರಿಗಳಾಗಿರಬಹುದು, ಹಾಗೆ ನೀತಿ ಆಯೋಗದ ಸದಸ್ಯರು, ಇವರೆಲ್ಲರೂ ಕೂಡ ಅಂತಾರಲ್ಲ ಆ ಒಂದು ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯ ಸದಸ್ಯರಾಗಿರ್ತಾರೆ ಅಂತ ನೋಡ್ತೇವೆ. ಅಂದ್ರೆ members of National Development Council ಆಗಿರ್ತಾರೆ ಇವರೆಲ್ಲರೂ ಅಂತ ನಾವು ನೋಡ್ತಾ ಇದ್ದೇವೆ. ಹೀಗೆ ಇದು ಅಂತಲ್ಲ ರಚನೆಗೊಂಡಿರೋದು ನೋಡ್ತೇವೆ. ಆದ್ರೆ 1965ಕ್ಕಿಂತ ಮುಂಚಿತವಾಗಿ ಯಾವ ರೀತಿಯಾಗಿ ಈ ಒಂದು ನ್ಯಾಷನಲ್ ಡೆವಲಪ್ಮೆಂಟ್ ಕೌನ್ಸಿಲ್ ಅಂದ್ರೆ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ ರಚನೆಗೊಂಡಿತ್ತು ಅಂತ ನಾವಿಲ್ಲಿ ನೋಡ್ತಾ ಹೋದ್ರೆ ಆತ್ಮೀಯ ಸ್ನೇಹಿತರೆ, ಇಲ್ಲಿ ಮೊದಲನೇದಾಗಿ ನೋಡಿ ಅಂತಲ್ಲ ಇಲ್ಲಿ ಗೃಹ ಸಚಿವರು ಅಂತ ನೋಡ್ತಾ ಇದ್ದೇವೆ, ಅಂದ್ರೆ home minister in the central, ಮತ್ತು ಫೈನಾನ್ಸ್ ಮಿನಿಸ್ಟರ್ ಅಂತ ನೋಡ್ತೇವೆ, ಫೈನಾನ್ಸ್ ಮಿನಿಸ್ಟರ್ ಅಂತ ನೋಡ್ತಾ ಇದ್ದೇವೆ. ನಂತರದಲ್ಲಿ ರಕ್ಷಣೆ ಅಂದ್ರೆ ಡಿಫೆನ್ಸ್ ಅಂತ ನೋಡ್ತಾ ಇದ್ದೇವೆ. ನಂತರದಲ್ಲಿ ವಿದೇಶಾಂಗ ವ್ಯವಹಾರ ಅಂದ್ರೆ ಅದನ್ನ ಫಾರಿನ್ ಅಫೇರ್ಸ್ ಅಂತ ನೋಡ್ತೇವೆ. ಹೀಗೆ ಪ್ರಮುಖವಾಗಿ ಆ ಒಂದು ಸಚಿವ ಸಂಪುಟದ ಒಂದು 5 ಅಂತಲ್ಲ ದರ್ಜೆ ಅಂತಲ್ಲ ಸಚಿವರು ಮಾತ್ರ ಅಂತಲ್ಲ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯ ಸದಸ್ಯರಾಗಿದ್ರು ಅಂತ ನೋಡ್ತಾ ಇದ್ದೇವೆ. ಯಾವುದಕ್ಕಿಂತ ಮುಂಚಿತವಾಗಿ ಅಂದ್ರೆ 1967ರಕ್ಕಿಂತ ಮುಂಚಿತವಾಗಿ ಅಂತ ನೋಡ್ತಾ ಇದ್ದೇವೆ ಆತ್ಮೀಯ ಸ್ನೇಹಿತರೆ. ಹೀಗೆ ಈ ಒಂದು ಪ್ರಮುಖವಾಗಿ ಅಂತಲ್ಲ ಈ ಒಂದು ರಚನೆಯ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ದೇವೆ NDC ಬಗ್ಗೆ. ಹಾಗಾಗಿ ಇಲ್ಲಿ ವಿಶೇಷವಾಗಿ ನಾವು ಇಲ್ಲಿ ನೋಡ್ತಾ ಇದ್ದೇವಲ್ಲ, ಕಾರ್ಯದರ್ಶಿಗಳು ಅಂತ ಅಂತಲ್ಲ, ಸೆಕ್ರೆಟರಿ ಅಂತ ನೋಡ್ತಾ ಇದ್ದೇವಲ್ಲ, ಈ ನೀತಿ ಆಯೋಗದ ಕಾರ್ಯದರ್ಶಿ ಅಂತಲ್ಲ, ಸೆಕ್ರೆಟರಿ ಆಫ್ ನೀತಿ ಆಯೋಗ ಏನಿದೆಲ್ಲ ಅವರು ಅಂತಲ್ಲ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯ ಕಾರ್ಯದರ್ಶಿಯಾಗಿ ಅಂತಲ್ಲ ಸೇವೆ ಸಲ್ಲಿಸೋದನ್ನ ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಇಲ್ಲಿ ಒಂದು ಸ್ಪಷ್ಟವಾಗುತ್ತೆ, ಯಾರು ಒಂದು ನೀತಿ ಆಯೋಗದ ಕಾರ್ಯದರ್ಶಿಯಾಗಿರ್ತಾರೋ ಅವರೇ ಅಂತಲ್ಲ NDC ಅಂದ್ರೆ ನ್ಯಾಷನಲ್ ಡೆವಲಪ್ಮೆಂಟ್ ಕೌನ್ಸಿಲ್ ನ ಒಂದು ಕಾರ್ಯದರ್ಶಿ ಆಗಿರ್ತಾರೆ ಅಂತ ನೋಡ್ತಾ ಇದ್ದೇವೆ. ನೀತಿ ಆಯೋಗ ಏನಿದೆಯಲ್ಲ ಅದು ಆಡಳಿತಾತ್ಮಕ ಅಡ್ಮಿನಿಸ್ಟ್ರೇಟಿವ್ ಮತ್ತು ಇತರ ಅಂತಲ್ಲ ನೆರವು ನೀಡೋದನ್ನ ನಾವು ನೋಡ್ತಾ ಇದ್ದೇವೆ. ಹೀಗೆ ಅಂತಲ್ಲ ಪ್ರಮುಖವಾಗಿ ಅಂತಲ್ಲ ಈ ಒಂದು ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ದೇವೆ ಆತ್ಮೀಯ ಸ್ನೇಹಿತರೆ. ಹಾಗಾದ್ರೆ ಈ ಒಂದು ವಿಶೇಷವಾಗಿ ರಚನೆಯನ್ನ ಒಳಗೊಂಡಿರುವಂತ ಈ ಒಂದು ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯ ಒಂದು ಉದ್ದೇಶ, what are the purpose ಅಂತ ನೋಡಿದಾಗ ಮತ್ತು ಗುರಿಗಳು, what are the goals ಅಂತ ನೋಡಿದಾಗ ಸ್ಪಷ್ಟವಾಗಿ ಇಲ್ಲಿ ನಾವು ಅಧ್ಯಯನ ಮಾಡ್ತಾ ಹೋಗ್ತಾ ಇದ್ದೇವೆ ಆತ್ಮೀಯರೇ. ಇಲ್ಲಿ ಮೊದಲನೇದಾಗಿ ನಾವು ಅಧ್ಯಯನ ಮಾಡ್ತಾ ಇದ್ದೇವೆ ಯೋಜನೆಗಳ ಅನುಷ್ಠಾನದಲ್ಲಿ ಅಂತಲ್ಲ ರಾಜ್ಯಗಳ ಅಂತಲ್ಲ ಸಹಕಾರವನ್ನ ಮಾಡುವುದು ಅಂತಲ್ಲ ಮೊದಲನೆಯ ಉದ್ದೇಶ ಅಂತ ನಾವು ನೋಡ್ತಾ ಇದ್ದೇವೆ. ನಂತರದಲ್ಲಿ ನೋಡಿ ಎರಡನೇದಾಗಿ ರಾಷ್ಟ್ರೀಯ ಸಂಪನ್ಮೂಲ ಅಂದ್ರೆ ನ್ಯಾಷನಲ್ ಅಂತಲ್ಲ ರಿಸೋರ್ಸ್ ಅಂತ ಇದಲ್ಲ ಅಭಿವೃದ್ಧಿ ಮತ್ತು ಒಗ್ಗೂಡಿಸುವ ಮೂಲಕ ಅಂತಲ್ಲ ಯೋಜನೆಗಳಿಗೆ ಬೆಂಬಲ ನೀಡುವಂತ ಎರಡನೆಯ ಪ್ರಮುಖವಾದಂತ ಉದ್ದೇಶ ಮತ್ತು ಗುರಿಗಳು ಅಂತಲ್ಲ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ ಆಗಿರುತ್ತೆ ಅಂತ ನೋಡ್ತೇವೆ ಆತ್ಮೀಯ ಸ್ನೇಹಿತರೆ. ಮೂರನೆಯ ಪ್ರಮುಖವಾದಂತ ಒಂದು ಗುರಿ ಉದ್ದೇಶ ಏನು ಅಂತ ನೋಡಿದಾಗ ಇಲ್ಲಿ ಎಲ್ಲಾ ಪ್ರಮುಖ ಕ್ಷೇತ್ರಗಳಲ್ಲಿ ಇನ್ ಆಲ್ ಇಂಪಾರ್ಟೆಂಟ್ ಫೀಲ್ಡ್ ಏನಿದಾವಲ್ಲ ಅದಕ್ಕೆ ಸಂಬಂಧಿಸಿದಂತ ಒಂದು ಸಾಮಾನ್ಯ ಆರ್ಥಿಕ ನೀತಿ, ಜನರಲ್ ಎಕನಾಮಿಕಲ್ ಪಾಲಿಸಿ ಅಂತ ನೋಡ್ತಾ ಇದ್ದೇವಲ್ಲ, ಅದಕ್ಕೆ ಅಂತಲ್ಲ ಪ್ರೋತ್ಸಾಹ ನೀಡುವಂತ ಕಾರ್ಯವೂ ಕೂಡ ಈ ಒಂದು NDC ಆಗಿರುತ್ತೆ ಅಂತ ನೋಡ್ತಾ ಇದ್ದೇವೆ. ಅದಷ್ಟೇ ಅಲ್ಲದೆ ನಾಲ್ಕನೇದಾಗಿ ಪ್ರಮುಖವಾಗಿ ದೇಶದ ಎಲ್ಲ ಭಾಗಗಳ ಒಂದು ಸಮತೋಲನ ಹಾಗೂ ಶೀಘ್ರವಾಗಿ ಅಂತಲ್ಲ ಅಭಿವೃದ್ಧಿ ಪಡಿಸೋದೇನಿದೆಯಲ್ಲ ಅದು ಅಂತಲ್ಲ ಈ ಒಂದು NDC national development council ನ ಗುರಿ ಉದ್ದೇಶ ಆಗಿರುತ್ತೆ ಅಂತ ನೋಡ್ತೇವೆ. ಇಂಥವಂತ ಪ್ರಮುಖವಾದಂತ ಗುರಿ ಉದ್ದೇಶಗಳನ್ನ ಹೊಂದಿರುವುದು ಯಾವುದಂದ್ರೆ ಅದು NDC ಅಂತ ನೋಡ್ತಾ ಇದ್ದೇವೆ. ಹಾಗಾದ್ರೆ ಈ ಒಂದು NDCಯ ಕಾರ್ಯಗಳೇನು ಅಂತ ನಾವು ನೋಡ್ತಾ ಹೋದಾಗ ಮೊದಲನೇದಾಗಿ ನೋಡ್ತಾ ಇದ್ದೇವೆ ಆತ್ಮೀಯ ಸ್ನೇಹಿತರೆ, ಇಲ್ಲಿ ಅಂತಲ್ಲ ರಾಷ್ಟ್ರೀಯ ಯೋಜನೆಯನ್ನ ರೂಪಿಸಲು ಅಗತ್ಯವಾದಂತ ಮಾರ್ಗದರ್ಶಿಯನ್ನ ನಿಗದಿಪಡಿಸುವಂತ ಒಂದು ಸೂತ್ರವನ್ನು ಹೊಂದಿರುವಂತದ್ದು ಯಾವುದು ಅಂದ್ರೆ ಈ ಒಂದು NDC ಅಂತ ನೋಡ್ತಾ ಇದ್ದೇವೆ ಆತ್ಮೀಯ ಸ್ನೇಹಿತರೆ. ಹಾಗಾಗಿ ಈ ಒಂದು NDCಯ ಎರಡನೆಯ ಕಾರ್ಯ ಏನಂತ ನೋಡ್ತಾ ಹೋದಾಗ ಈ ಯೋಜನಾ ಆಯೋಗ ಅಂತ ಏನಿದೆಯಲ್ಲ, ಯೋಜನಾ ಆಯೋಗ ಅಂದ್ರೆ ಪ್ಲಾನಿಂಗ್ ಕಮಿಷನ್ ಅಂತ ಹೇಳ್ತೇವೆ ಆತ್ಮೀಯ ಸ್ನೇಹಿತರೆ.
ಪ್ಲಾನಿಂಗ್ ಕಮಿಷನ್. ಈ ಒಂದು ಪ್ಲಾನಿಂಗ್ ಕಮಿಷನ್ ಇದೆಯಲ್ಲ, ಅದು ರೂಪಿಸುವ ರಾಷ್ಟ್ರೀಯ ಯೋಜನೆಗೆ ಅಂತಲ್ಲ ಪರಿಗಣನೆ ಮಾಡುವುದನ್ನ ನಾವು ನೋಡ್ತಾ ಇದ್ದೇವೆ. ನಂತರದಲ್ಲಿ ಒಂದು ಮೂರನೆಯ ಕಾರ್ಯ, what is the third function of NDC ಅಂತ ನೋಡಿದಾಗ, ಯೋಜನೆಯ ಅನುಷ್ಠಾನಗೊಳಿಸಲು ಬೇಕಾದಂತ ಒಂದು ಸಂಪನ್ಮೂಲ ಏನಿದೆಯಲ್ಲ ಅದನ್ನ ಅಂದಾಜು ಮಾಡುವುದಾಗಿರಬಹುದು ಮತ್ತು ಹಾಗೂ ಸಂಪನ್ಮೂಲವನ್ನ ಹೆಚ್ಚಿಸಲು ಕೈಗೊಳ್ಳಬೇಕಾದ ಕ್ರಮವನ್ನ ಸೂಚಿಸುವುದು ಕೂಡ ಈ ಒಂದು NDCಯ ಕಾರ್ಯ ಆಗಿರುತ್ತೆ ಅಂತ ನೋಡ್ತಾ ಇದ್ದೇವೆ ಆತ್ಮೀಯ ಸ್ನೇಹಿತರೆ. ನಂತರದಲ್ಲಿ ನೋಡಿ, ನಾಲ್ಕನೆಯದಾಗಿ ಪ್ರಮುಖವಾದಂತಹ ಕಾರ್ಯ ಯಾವುದು ಅಂತ ನಾವು ನೋಡ್ತಾ ಬಂದಾಗ, ಇಲ್ಲಿ ರಾಷ್ಟ್ರೀಯ ಯೋಜನೆ ಅಂತ ನೋಡಿದಾಗ ನ್ಯಾಷನಲ್ ಪ್ಲಾನಿಂಗ್ಸ್ ಏನಿದಾವಲ್ಲ ಅದರ ಕಾರ್ಯಾಚರಣೆಯನ್ನ ಕಾಲ ಕಾಲಕ್ಕೆ ಅಂತಲ್ಲ ಪರಿಶೀಲಿಸುವಂತಹ ಒಂದು ಕಾರ್ಯವು ಕೂಡ ನ್ಯಾಷನಲ್ ಡೆವಲಪ್ಮೆಂಟ್ ಕೌನ್ಸಿಲ್ ಅಂದ್ರೆ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯ ಕಾರ್ಯ ಆಗಿರುತ್ತೆ ಅಂತ ನೋಡ್ತಾ ಇದ್ದೇವೆ. ನಂತರದಲ್ಲಿ ಐದನೆಯ ಪ್ರಮುಖವಾದಂತಹ ಅಂಶ ಏನು ಅಂತ ನಾವು ನೋಡ್ತಾ ಹೋದಾಗ ಆತ್ಮೀಯರೇ, ರಾಷ್ಟ್ರೀಯ ಯೋಜನೆಗಳಲ್ಲಿ ನಿರ್ಧರಿಸಲಾಗಿರುವಂತಹ ಒಂದು ಗುರಿಯನ್ನು ಸಾಧಿಸಲು ಅಗತ್ಯವಾದ ಕ್ರಮವನ್ನ ತೆಗೆದುಕೊಳ್ಳೋದಕ್ಕೆ ಶಿಫಾರಸು ಮಾಡುವಂತಹ ಕಾರ್ಯವೂ ಕೂಡ ಈ ಒಂದು NDC ಮಾಡುತ್ತೆ ಅಂತ ನೋಡ್ತೇವೆ. ಆರನೆಯ ಒಂದು ಪ್ರಮುಖವಾದಂತಹ ಅಂಶ ನೋಡ್ತಾ ಇದ್ದೇವೆ, ಯೋಜನೆಗಳ ಒಂದು ಕರಡು ಪ್ರತಿಯನ್ನ ಅನುಮೋದಿಸುವುದು ಕೂಡ ಈ ಒಂದು ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯ ಕಾರ್ಯ ಆಗಿರುತ್ತೆ ಅಂತ ನೋಡ್ತಾ ಇದ್ದೇವೆ. ಹೀಗೆ ಈ ಒಂದು ಪ್ರಮುಖವಾದಂತಹ ಕಾರ್ಯಗಳನ್ನ ಹೊಂದಿರೋದು ಯಾವುದಂದ್ರೆ NDC ಅಂತ ನೋಡ್ತಾ ಇದ್ದೇವೆ. ಹಾಗಾಗಿ ವಿಶೇಷವಾಗಿ ನೋಡಿ, ಈ ಒಂದು NDC ಏನಿದೆಯಲ್ಲ ಅದು ಅಂತಾರಲ್ಲ ಸರ್ವೋಚ್ಚ ಸಂಸ್ಥೆಯಾಗಿ ಅಂತೆಲ್ಲ ಕೆಲಸ ಮಾಡುತ್ತೆ. ಯಾವ ಕಾರಣಕ್ಕಾಗಿ ಇದನ್ನ ಸರ್ವೋಚ್ಚ ಸಂಸ್ಥೆ ಅಂತ ನೋಡ್ತಾ ಇದ್ದೇವೆ, ಸುಪ್ರೀಂ ಆರ್ಗನೈಸೇಷನ್ ಅಂತ ನೋಡ್ತಾ ಹೋದಾಗ ಆತ್ಮೀಯ ಸ್ನೇಹಿತರೆ, ಇದು ಯೋಜನಾ ಆಯೋಗದಿಂದ ಸಿದ್ಧಪಡಿಸಲ್ಪಟ್ಟಂತ ಈ ಒಂದು ಪಂಚವಾರ್ಷಿಕ ಯೋಜನೆಗಳ ಕರಡನ್ನ ಅಂತಲ್ಲ ಸಚಿವ ಸಂಪುಟದಲ್ಲಿ ಈ ಒಂದು ಕರಡನ್ನ ಏನ್ ಮಾಡ್ತಂದ್ರ ಸಚಿವ ಸಂಪುಟದಲ್ಲಿ ಅಂತಲ್ಲ ಮಂಡನೆ ಮಾಡುತ್ತಾ. ಹಾಗಾಗಿ ಅಂತಲ್ಲ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ ಅದು ಒಂದು ಸರ್ವೋಚ್ಚ ಸಂಸ್ಥೆಯಾಗಿ ಕೆಲಸ ಮಾಡುತ್ತೆ ಅಂತ ನೋಡ್ತಾ ಇದ್ದೇವೆ ಆತ್ಮೀಯ ಸ್ನೇಹಿತರೆ. ನಂತರದಲ್ಲಿ ನೋಡಿ, ಸಚಿವ ಸಂಪುಟದ ಅನುಮೋದನೆಯ ನಂತರ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯ ಒಪ್ಪಿಗೆಗಾಗಿ ಅಂತಲ್ಲ ಇದನ್ನ ಇಡಲಾಗುತ್ತೆ ಅಂತ ನೋಡ್ತಾ ಇದ್ದೇವೆ. ನಂತರದಲ್ಲಿ ಸಂಸತ್ತಿನ ಅನುಮೋದನೆಗೆ ಕಳಿಸಲಾಗುತ್ತದೆ. ಸಂಸತ್ತಿನ ಅನುಮೋದನೆಯ ಬಳಿಕ ಈ ಒಂದು ಯೋಜನೆ ಅಂತಲ್ಲ ಕರಡು ಅಧಿಕೃತ ಯೋಜನೆಯಾಗಿ ಅಂತಲ್ಲ ರೂಪ ಪಡ್ಕೊಳ್ಳೋದನ್ನು ನೋಡ್ತೇವೆ. ನಂತರದಲ್ಲಿ ಆ ಒಂದು ಯೋಜನೆ ಏನಿದೆಯಲ್ಲ ರಾಜ್ಯ ಪತ್ರದಲ್ಲಿ ಏನಂತಲ್ಲ ಪ್ರಕಟಗೊಳ್ಳೋದನ್ನು ನೋಡ್ತೇವೆ. ಈ ಎಲ್ಲಾ ಪ್ರಮುಖ ಅಂಶಗಳನ್ನ ಒಳಗೊಂಡಿರೋದ್ರಿಂದ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ ನ್ಯಾಷನಲ್ ಡೆವಲಪ್ಮೆಂಟ್ ಕೌನ್ಸಿಲ್ ಅಂತಲ್ಲ ಇದು ಒಂದು ಅಂತಲ್ಲ ಸರ್ವೋಚ್ಚ ಸಂಸ್ಥೆಯಾಗಿ ಕೆಲಸ ಮಾಡೋದನ್ನ ನಾವು ನೋಡ್ತಾ ಇದ್ದೇವೆ ಆತ್ಮೀಯ ಸ್ನೇಹಿತರೆ. ನಂತರದಲ್ಲಿ ನೋಡಿ, ವಿಶೇಷವಾಗಿ ಈ ಒಂದು ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ ನ್ಯಾಷನಲ್ ಡೆವಲಪ್ಮೆಂಟ್ ಕೌನ್ಸಿಲ್ ಏನಿದೆಯಲ್ಲ ಯೋಜನಾ ಆಯೋಗಕ್ಕೆ ಅಂತಲ್ಲ ಸಲಹೆ ನೀಡುವಂತ ಸಂಸ್ಥೆಯಾಗಿ ಕೆಲಸ ಮಾಡುತ್ತೆ ಅಂತ ನೋಡ್ತೇವೆ. ಹಾಗಾಗಿ ಇದು ಪ್ರಮುಖವಾಗಿ ನೋಡ್ತಾ ಇರಬೇಕು, it's the advisory ಅಂತ ನೋಡ್ತೇವೆ, ಅಂದ್ರೆ ಒಂದು ಸಲಹೆ ನೀಡುವಂತದ್ದು ಅಂತ ನೋಡ್ತೇವೆ. ಹಾಗಾಗಿ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ ಇದೆಯಲ್ಲ ಅದು ಕೇಂದ್ರ ಮತ್ತು ರಾಜ್ಯ, centre as well as state ಅಂತಲ್ಲ ಸರ್ಕಾರಗಳಿಗೆ ಅಂತಲ್ಲ ಶಿಫಾರಸು ಮಾಡುವುದನ್ನ ಕೂಡ ನಾವಿಲ್ಲಿ ನೋಡ್ತಾ ಇದ್ದೇವೆ. ಈ ಒಂದು ಶಿಫಾರಸುಗಳಂತಲ್ಲ ಬಂಧನಕಾರಿ ಅಲ್ಲ ಅನ್ನುವುದು ಕೂಡ ನಿಮಗೆ ಅಂತಲ್ಲ ಸ್ಪಷ್ಟವಾಗಿ ಅರಿವಿರಬೇಕಾಗುತ್ತೆ ಆತ್ಮೀಯ ಸ್ನೇಹಿತರೆ. ಹಾಗಾಗಿ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯು ಕನಿಷ್ಠ ವರ್ಷಕ್ಕೆ ಅಂತಲ್ಲ ಎಷ್ಟು ಬಾರಿ ಒಂದು ಸಭೆಯನ್ನ ಸೇರ್ಬೇಕಾಗತ್ತಂದ್ರೆ 2 ಬಾರಿ ಅಂತಲ್ಲ ಸಭೆಯನ್ನ ಸೇರ್ಬೇಕಾದಂತ ಒಂದು ಕರ್ತವ್ಯವನ್ನ ಈ ಒಂದು NDC ಹೊಂದಿರುತ್ತೆ ಅಂತ ನೋಡ್ತಾ ಇದ್ದೇವೆ ಆತ್ಮೀಯ ಸ್ನೇಹಿತರೆ. ನಂತರದಲ್ಲಿ ನೋಡಿ, ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ ಅಂತಲ್ಲ ಒಂದು ಸೂಪರ್ ಕ್ಯಾಬಿನೆಟ್ ಆಗಿ ಕೆಲಸ ಮಾಡುತ್ತೆ ಅಂತ ನೋಡ್ತೇವೆ. ಹಾಗಾದ್ರೆ ಯಾವ ಕಾರಣಕ್ಕಾಗಿ ಒಂದು NDC ಅನ್ನ ಅಂತಲ್ಲ ಸೂಪರ್ ಕ್ಯಾಬಿನೆಟ್ ಅಂತ ನಾವು ಪ್ರಮುಖವಾಗಿ ಅಧ್ಯಯನ ಮಾಡ್ತಾ ಹೋದಾಗ, ಮೊದಲನೇದಾಗಿ ನೋಡಿ, ಕೇಂದ್ರ ಸರ್ಕಾರ ಸೆಂಟ್ರಲ್ ಗೌರ್ಮೆಂಟ್ ಮತ್ತೆ ರಾಜ್ಯ ಸರ್ಕಾರ ಸ್ಟೇಟ್ ಗೌರ್ಮೆಂಟ್ ಹಾಗೂ ಈ ಯೋಜನಾ ಆಯೋಗಗಳ ನಡುವೆ ವಿಶೇಷವಾಗಿ ಯೋಜನೆಗಳಿಗೆ ಸಂಬಂಧಿಸಿದಂತ ವಿಷಯದಲ್ಲಿ ಅಂತಲ್ಲ ಒಂದು ಸಂಪರ್ಕ ಸೇತುವೆಯಾಗಿ ಅಂತಲ್ಲ ಕೆಲಸ ಮಾಡುವಂಥದ್ದು ಯಾವುದಂದ್ರೆ NDC. ಆ ಒಂದು ಕಾರಣಕ್ಕಾಗಿ ಇದನ್ನು ಒಂದು ಸೂಪರ್ ಕ್ಯಾಬಿನೆಟ್ ಅಂತ ಕರೆಯುವುದನ್ನು ನೋಡ್ತಾ ಇದ್ದೇವೆ. ಹಾಗೆ ಯೋಜನಾ ನೀತಿಗಳಾಗಿರಬಹುದು ಮತ್ತು ಕಾರ್ಯಕ್ರಮಗಳಿಗೆ ಸಂಬಂಧಿಸಿದಂತಹ ವಿಷಯಗಳಲ್ಲಿ ಕೇಂದ್ರ ಸರ್ಕಾರ ಸೆಂಟ್ರಲ್ ಗೌರ್ಮೆಂಟ್, ರಾಜ್ಯ ಸರ್ಕಾರ ಸ್ಟೇಟ್ ಗೌರ್ಮೆಂಟ್ ಹಾಗೂ ಯೋಜನಾ ಆಯೋಗ ಈ ಪ್ಲಾನಿಂಗ್ ಕಮಿಷನ್ ಇದೆಯಲ್ಲ, ಇವುಗಳ ನಡುವೆ ಒಂದು ಸಮನ್ವತೆಯನ್ನ ಸಾಧಿಸುವಂತ ಕೆಲಸ ಮಾಡುವಂಥದ್ದು ಯಾವುದಂದ್ರೆ ಅದುವೇ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ ಅಂದ್ರೆ ನ್ಯಾಷನಲ್ ಡೆವಲಪ್ಮೆಂಟ್ ಕೌನ್ಸಿಲ್ ಅಂತ ನೋಡ್ತೇವೆ. ಹಾಗಾಗಿ ಈ ಒಂದು ದಿಶೆಯಲ್ಲಿ ಯೋಜನಾ ಆಯೋಗವು ಬಹುತೇಕವಾಗಿ ಅಂತಲ್ಲ ಯಶಸ್ವಿ ಕಂಡಿರುವುದನ್ನ ನೋಡ್ತೇವೆ ಆತ್ಮೀಯ ಸ್ನೇಹಿತರೆ. ನಂತರದಲ್ಲಿ ನೋಡಿ, ಇಲ್ಲಿ ರಾಷ್ಟ್ರೀಯ ಮಹತ್ವ ಪಡೆದ ವಿಷಯಗಳನ್ನ ಅಂತಲ್ಲ ಚರ್ಚಿಸಲು ಅಂತಲ್ಲ ಕೇಂದ್ರ ಹಾಗೂ ರಾಜ್ಯಗಳಿಗೆ ಒಂದು ಪ್ರಮುಖವಾದ ವೇದಿಕೆಯಾಗಿ ಕೆಲಸ ಮಾಡುವುದು ಯಾವುದಂದ್ರೆ NDC ಅಂತ ನೋಡ್ತಾ ಇದ್ದೇವೆ ಆತ್ಮೀಯ ಸ್ನೇಹಿತರೆ. ಹಾಗಾಗಿ ಇದನ್ನ ನಾವು ಸೂಪರ್ ಕ್ಯಾಬಿನೆಟ್ ಅಂತ ಹೇಳಬಹುದು. ಈ ಒಂದು ಸಂಯುಕ್ತ ವ್ಯವಸ್ಥೆಯಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ನಡುವೆ ಜವಾಬ್ದಾರಿ ಏನಿದೆಯಲ್ಲ, the responsibility, it will distribute the responsibility between centre as well as state, my dear friends. ಹಾಗಾಗಿ ಈ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯ ಸ್ಥಾನಮಾನಕ್ಕೆ ಸಂಬಂಧಿಸಿದಂತೆ ಪರಸ್ಪರ ವಿರುದ್ಧವಾದ ಅಭಿಪ್ರಾಯಗಳನ್ನ ಅಂತಲ್ಲ ವ್ಯಕ್ತಪಡಿಸೋದನ್ನ ಇಲ್ಲಿ ನಾವು ಗಮನಿಸಬಹುದಾಗಿದೆ. ಹಾಗಾಗಿ ಒಂದು ಕಡೆ ಈ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯನ್ನ ನಾವು ಏನಂತ ಕರಿತೇವೆ ಅಂದ್ರೆ, ನೋಡ್ತಾ ಇದ್ದೀರಾ ಆತ್ಮೀಯ ಸ್ನೇಹಿತರೆ, ಸೂಪರ್ ಕ್ಯಾಬಿನೆಟ್ ಅಂತ ಕರಿತೇವೆ. ನಂತರದಲ್ಲಿ ಇನ್ನೊಂದು ಕಡೆ ಇದನ್ನ ಅಂತಲ್ಲ ರಬ್ಬರ್ ಸ್ಟ್ಯಾಂಪ್ ಅಂತ ಕರಿತೇವೆ. ಹಾಗಾಗಿ ಯಾವ ಯಾವ ಕಾರಣಕ್ಕಾಗಿ ಅಂತಲ್ಲ ಇದನ್ನ ರಬ್ಬರ್ ಸ್ಟ್ಯಾಂಪ್ ಅಂತ ಕರಿತೇವೆ, ಯಾವ ಯಾವ ಕಾರಣಕ್ಕಾಗಿ ಇದನ್ನ ಸೂಪರ್ ಕ್ಯಾಬಿನೆಟ್ ಆಗುತ್ತೆ ಅಂತ ಇಲ್ಲಿ ನೋಡ್ತಾ ಇದ್ದೇವೆ ಆತ್ಮೀಯ ಸ್ನೇಹಿತರೆ. ನಂತರದಲ್ಲಿ ನೋಡಿ, ಈ ಸೂಪರ್ ಕ್ಯಾಬಿನೆಟ್ ಅಂತ ಯಾವ ಕಾರಣಕ್ಕಾಗಿ ಕರಿತೇವೆ, what are the reasons to call super cabinet, ಯಾವುದಕ್ಕೆ ಅಂದ್ರೆ NDC national development council ಅಂತ ನೋಡಿದಾಗ ಮೊದಲನೇದಾಗಿ ಅತ್ಯಂತ ಪ್ರಮುಖವಾದಂತಹ ಅಂಶವನ್ನು ನೋಡ್ತಾ ಇದ್ದೇವೆ, ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ ಅಂತ ನ್ಯಾಷನಲ್ ಡೆವಲಪ್ಮೆಂಟ್ ಕೌನ್ಸಿಲ್ ಏನಿದೆಯಲ್ಲ ಇದರ ರಚನೆ ಅಂತಲ್ಲ ಇದಕ್ಕೆ ಅಂತಲ್ಲ ಒಂದು ಸೂಪರ್ ಕ್ಯಾಬಿನೆಟ್ ಆಗೋದಕ್ಕೆ ಒಂದು ಅವಕಾಶವನ್ನು ಕೊಟ್ಟಿದೆ ಅಂತ ನಾವು ನೋಡ್ತಾ ಇದ್ದೇವೆ ಆತ್ಮೀಯರೇ. ಇಲ್ಲಿ ಪ್ರಧಾನಿ ಅಂದ್ರೆ prime minister of the country ಏನಿದೆಯಲ್ಲ ಅಧ್ಯಕ್ಷರಾದರೆ, ಇಲ್ಲಿ ಎಂತಲ್ಲ ಸಂಪುಟ ದರ್ಜೆಯ ಎಲ್ಲ ಸಚಿವರು ಹಾಗೂ ಎಲ್ಲಾ ರಾಜ್ಯಗಳ ಮುಖ್ಯಮಂತ್ರಿಗಳು ಏನಂತಲ್ಲ ಇದರ ಸದಸ್ಯರಾಗಿರ್ತಾರ. ಹಾಗಾಗಿ ಮಹತ್ವ ತಂತಾನೆ ಹೆಚ್ಚಿಸುತ್ತೆ. ಅಂದ್ರೆ ನೋಡಿ, ಈ ದೇಶದಲ್ಲಿ, ಭಾರತ ದೇಶದಲ್ಲಿರುವಂತಹ ಕೇಂದ್ರದಲ್ಲಿರುವಂತಹ ಒಂದು ಸರ್ಕಾರದ ನಾಯಕ ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ ಏನಿದಾರಲ್ಲ, ಅವರು ಈ ಒಂದು ಸಂಸ್ಥೆಯ ಅಧ್ಯಕ್ಷರಾಗಿರೋದ್ರಿಂದ, ಹಾಗಾಗಿ ಆ ಒಂದು ಸಂಪುಟ ದರ್ಜೆಯಲ್ಲಿರುವಂತಹ ಎಲ್ಲ ಪ್ರಮುಖವಾದ ಸಚಿವರು ಇರೋದ್ರಿಂದ, ಅದಷ್ಟೇ ಅಲ್ಲದೆ ಈ ಒಂದು ಭಾರತ ದೇಶದಲ್ಲಿರುವಂತಹ ಈಗ ಒಂದು 28 ರಾಜ್ಯಗಳಿದಾವೆ, ಆ ಒಂದು ಎಲ್ಲಾ ರಾಜ್ಯಗಳ ಅಂತ ಮುಖ್ಯಮಂತ್ರಿಗಳು ಅಂತಲ್ಲ, chief minister of all the states ಹಾಗೆ ಈ ಇರೋದ್ರಿಂದ ತಂತಾನೇ ಅಂತಲ್ಲ ಇದರ ಒಂದು ಪ್ರಮುಖವಾದಂತಹ ಒಂದು ತಂತಾನೆ ಮಹತ್ವ ಹೆಚ್ಚಾಗುತ್ತೆ ಅಂತ ನೋಡ್ತಾ ಇದ್ದೇವೆ. ಹಾಗಾದ್ರೆ ಇಂಥ ಮಹತ್ವದ ರಚನೆಯನ್ನು ಹೊಂದಿರುವುದರಿಂದ ಕೇವಲ ಸಲಹಾ ಸಂಸ್ಥೆಯಾಗಿದ್ರೂ ಕೂಡ ಇದರ ಸಲಹೆಗಳ ಶಿಫಾರಸುಗಳನ್ನ ನಿರ್ಲಕ್ಷ್ಯ ಮಾಡೋದಕ್ಕೆ ಸಾಧ್ಯವಿಲ್ಲ ಅಂತ. ಹಾಗಾಗಿ ಈ NDC ನೀಡುವಂತ ಯಾವುದೇ ಒಂದು ಪ್ರಮುಖವಾದಂತಹ ಒಂದು ಸಲಹೆ ಸೂಚನೆಗಳನ್ನ ನಿರ್ಲಕ್ಷ್ಯ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಪ್ರಮುಖವಾಗಿ ಅಂತಲ್ಲ ಅಲ್ಲಿರುವಂತಹ ಒಂದು ಸಿಸ್ಟಮ್ ಏನಿದೆಯಲ್ಲ, ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ ಇರಬಹುದು, chief minister of all the state ಇರಬಹುದು, ಪ್ರಮುಖವಾಗಿರುವಂತಹ ಸಂಪುಟ ದರ್ಜೆಯ ಸಚಿವರು, ಇವರೆಲ್ಲರೂ ಕೂಡ ಸದಸ್ಯರು ಅಧ್ಯಕ್ಷರಾಗಿ ಕೆಲಸ ಮಾಡೋದ್ರಿಂದ ಇದು ತುಂಬಾ ಒಂದು ಮಹತ್ವವನ್ನು ಪಡೆದಿದೆ. ಹಾಗಾಗಿ ಈ ಒಂದು ಯಾವುದಕ್ಕೆ ಒಂದು ನ್ಯಾಷನಲ್ ಡೆವಲಪ್ಮೆಂಟ್ ಕೌನ್ಸಿಲ್ಗೆ ನಾವು ಸೂಪರ್ ಕ್ಯಾಬಿನೆಟ್ ಅಂತ ಕರಿತೀವಿ. ಹಾಗಾಗಿ ಈ ಒಂದು ಪ್ರಮುಖವಾದಂತಹ ಅಂಶಗಳನ್ನ ಇಲ್ಲಿ ನೋಡ್ತಾ ಇದ್ದಾರೆ ಆತ್ಮೀಯ ಸ್ನೇಹಿತರೆ. ನಂತರದಲ್ಲಿ ನೋಡಿ ಎರಡನೆಯ ಒಂದು ಪ್ರಮುಖವಾದಂತಹ ಅಂಶ ಏನಂತ ನೋಡ್ತಾ ಹೋದಾಗ ಇಲ್ಲಿ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯು ಯೋಜನೆಗಳಿಗೆ ಸಂಬಂಧಿಸಿದಂತ ನೋಡಿದಾಗ ಇಲ್ಲಿ ಏನಂತಲ್ಲ ಸರ್ವೋಚ್ಚವಾದಂತಹ ಒಂದು ಆಡಳಿತಾತ್ಮಕ ಅಡ್ಮಿನಿಸ್ಟ್ರೇಟಿವ್ ಮತ್ತು ಸಲಹಾ ಸಮಿತಿ ಅಡ್ವೈಸರಿ ಕಮಿಟಿಯಾಗಿ ಅಂತಲ್ಲ ಈ ಒಂದು ಕೆಲಸ ಮಾಡುವುದನ್ನು ನೋಡ್ತಾ ಇದ್ದೇವೆ. ಹಾಗೆ ಇದು ರೂಪಿಸುವಂತಹ ನೀತಿ ನಿರ್ದೇಶನ ಆಗಿರಬಹುದು, ಸಚಿವ ಸಂಪುಟವು ಸಾಮಾನ್ಯವಾಗಿ ಏನು ಮಾಡ್ತಲ್ಲ ಅದು ಅನುಮೋದನೆಯನ್ನ ನೀಡುತ್ತದೆ ಅಂತ ನಾವು ಇಲ್ಲಿ ನೋಡ್ತಾ ಇದ್ದೇವೆ ಆತ್ಮೀಯ ಸ್ನೇಹಿತರೆ. ಈ ಒಂದು ಕಾರಣದಿಂದಾಗಿ ಅಂತಲ್ಲ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ ಏನಿದೆಯಲ್ಲ ಅದು ಒಂದು ಸೂಪರ್ ಕ್ಯಾಬಿನೆಟ್ ಇದ್ದಂತೆ ಅಂತ ಎಂ ಬ್ರೀಚರ್ ಅವರು ತಮ್ಮ ನೆಹರು ಅ ಪಾಲಿಟಿಕಲ್ ಬಯೋಗ್ರಫಿ ಎಂಬಂತ ಕೃತಿಯಲ್ಲಿ ಅಂತಲ್ಲ ತಮ್ಮ ಅಭಿಪ್ರಾಯವನ್ನ, he expressed his opinion, who is that M Breacher ಅಂತಲ್ಲ ಯಾವ ಒಂದು ಕೃತಿಯಲ್ಲಿ ಅಂದ ಪುಸ್ತಕದಲ್ಲಿ ಅಂತ ನೋಡಿದಾಗ ನೆಹರು ಅ ಪಾಲಿಟಿಕಲ್ ಬಯೋಗ್ರಫಿ ಅನ್ನುವಂತ ಪುಸ್ತಕದಲ್ಲಿ ಇದರ ಒಂದು ಪ್ರಮುಖವಾದಂತಹ ಅಂಶಗಳನ್ನ ಇಲ್ಲಿ ವ್ಯಕ್ತಪಡಿಸಿರೋದನ್ನ ನಾವು ಕಾಣ್ತಾ ಇದ್ದೇವೆ ಆತ್ಮೀಯರೇ. ನಂತರದಲ್ಲಿ ನೋಡಿ ಅತ್ಯಂತ ಪ್ರಮುಖವಾಗಿರುವಂತಹ ಮೂರನೇ ಅಂಶವಂತ ನಾವು ನೋಡಿದಾಗ ಇಲ್ಲಿ ವಿಶೇಷವಾಗಿ ನೋಡಿ ಯೋಜನಾ ಆಯೋಗದ ಸಲಹಾ ಸಂಸ್ಥೆ ಇದೆಯಲ್ಲ ಅದು ಸೈದ್ಧಾಂತಿಕವಾಗಿ ಅಂತಲ್ಲ ಪರಿಗಣಿಸುವುದನ್ನ ನೋಡ್ತೀವಿ. ಇಲ್ಲಿ ಪ್ರಮುಖವಾಗಿ ನೀವು ನೋಡ್ಬೇಕು, ಇಲ್ಲಿ ಸೈದ್ಧಾಂತಿಕವಾಗಿ ಅಂತಲ್ಲ ಇದು ಪರಿಗಣಿಸಿದೆ ಅಂತ ನೋಡ್ತೀವಿ. ಆದ್ರೆ ಇಲ್ಲಿ ವಾಸ್ತವಿಕವಾಗಿ ಅಂತಲ್ಲ ಯೋಜನಾ ಆಯೋಗಕ್ಕಿಂತ ಶಕ್ತಿಶಾಲಿಯಾದಂತ ಒಂದು ಉನ್ನತ ಸಂಸ್ಥೆಯಾಗಿ ಅಂತಲ್ಲ NDC ಕೆಲಸ ಮಾಡುತ್ತೆ ಅಂತ ನಾವು ನೋಡ್ತಾ ಇದ್ದೇವೆ. ಹಾಗೆ ನೋಡಿ ಇಲ್ಲಿ ಸಂಪುಟ ದರ್ಜೆಯ ಅಂತಲ್ಲ ಸಚಿವರನ್ನ ಸದಸ್ಯರನ್ನಾಗಿ ಒಪ್ಪಿಕೊಂಡಿರುವಂತಹ ಈ ಒಂದು ಸಂಸ್ಥೆ ಪ್ರಧಾನಿಯ ಒಂದು ಅಧ್ಯಕ್ಷತೆಯಲ್ಲಿ ಅಂತಲ್ಲ ಕಾರ್ಯವನ್ನ ನಿರ್ವಹಿಸೋದನ್ನ ನೀವು ಕಾಣ್ತಾ ಇದ್ದೀರಾ ಈ ಒಂದು ಪ್ರಮುಖವಾದಂತಹ ಸಂಸ್ಥೆ. ಹಾಗಾಗಿ ನೀತಿ ನಿರೂಪಣಾ ಸಂಸ್ಥೆ ಇದ್ದಂತೆ ಯಾವುದು ಅಂದ್ರೆ NDC ಅಂತ ನೋಡ್ತಾ ಇದ್ದೇವೆ. ಈ ಒಂದು ಶಿಫಾರಸುಗಳೇನಿದಾವಲ್ಲ ಅವು ಕೇವಲ ಸಲಹೆಗಳಂತೆ ಪರಿಗಣಿಸದೆ ನೀತಿ ನಿರ್ಣಯಗಳಿಗೆ ಪ್ರಮುಖವಾದಂತಹ ಕಾರ್ಯವನ್ನ ನೀಡುತ್ತೆ ಅಂತ ನೋಡ್ತಾ ಇದ್ದೇವೆ.
ಹಾಗಾಗಿ ಈ ಎಲ್ಲಾ ಕಾರಣಗಳಿಂದ, ಈ ಮೇಲಿನ ಎಲ್ಲಾ ಕಾರಣಗಳಿಂದ NDC National Development Council ಏನಿದೆಯಲ್ಲ, ನಾವೇನ್ ನೋಡ್ತಾ ಇದೀವಲ್ಲ National Development Council ಏನಿದೆಯಲ್ಲ, ಹೀಗೆ ಅಂತಲ್ಲ ಭಾರತ ರಾಜಕೀಯ ವ್ಯವಸ್ಥೆಯಲ್ಲಿ ಅಂತಲ್ಲ ಅತ್ಯಂತ ಮಹತ್ವವನ್ನ ಪಡೆದಿದೆ ಅಂತ ಇಲ್ಲಿ ನಾವು ಕಾಣ್ತಾ ಇದ್ದೀವಿ ಆತ್ಮೀಯ ಸ್ನೇಹಿತರೆ. ಹಾಗಾಗಿ ಇಂಥ ಒಂದು ಪ್ರಮುಖವಾದಂತಹ ಸಂಸ್ಥೆ ಏನಿದೆಯಲ್ಲ, ಇದು ಅಂತಲ್ಲ ಮಾಜಿ ಹಣಕಾಸು ಸಚಿವ ಅಂತಲ್ಲ ಆ ಎಕ್ಸ್ ಫೈನಾನ್ಸ್ ಮಿನಿಸ್ಟರ್ ಏನಿದಾರಲ್ಲ ಅವರು ಅಂತಲ್ಲ HM Patel ರವರು Indian Journal of Public Administration ಪ್ರಕಟವಾಗಿರುವ ತಮ್ಮ ಒಂದು ಲೇಖನವೊಂದರಲ್ಲಿ ಅಂತಲ್ಲ ಅಭಿಪ್ರಾಯ ಪಟ್ಟಿರೋದನ್ನು ಕೂಡ ನಾವು ಇಲ್ಲಿ ನೋಡ್ತಾ ಇದ್ದೇವೆ. ಹಾಗೆ ಇಲ್ಲಿ ನೀವು ನೋಡ್ತಾ ಇದ್ದೇವೆ ಅತ್ಯಂತ ಪ್ರಮುಖವಾಗಿ ಕೆ ಸಂತಾನಂ ಅಂತ ನೋಡ್ತಾ ಇದ್ದೇವೆ. ಈ ಒಂದು ಪ್ರಮುಖವಾದಂತಹ ಪ್ರಖ್ಯಾತಿಯನ್ನು ಪಡೆದಂತಹ ಸಂವಿಧಾನ ತಜ್ಞ ಯಾರು ಅಂದ್ರೆ ಕೆ ಸಂತಾನಂ ಅವರು. ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ ಸೂಪರ್ ಕ್ಯಾಬಿನೆಟ್ ಸ್ಥಾನವನ್ನು ಆಕ್ರಮಿಸಿದೆ ಅಂತ ತಮ್ಮ ಒಂದು ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸಿದಂತ ನೋಡ್ತಾ ಇದ್ದೇವೆ ಸಂವಿಧಾನ ತಜ್ಞರು ಆತ್ಮೀಯ ಸ್ನೇಹಿತರೆ. ಹಾಗಾಗಿ ಈ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ ನ್ಯಾಷನಲ್ ಡೆವಲಪ್ಮೆಂಟ್ ಕೌನ್ಸಿಲ್ ಏನಿದೆಯಲ್ಲ, ಇದು ಅಂತಲ್ಲ ಕೇಂದ್ರ ಮಂತ್ರಿಮಂಡಲ ಅಂದ್ರೆ council of minister in the centre as well as ರಾಜ್ಯ ಮಂತ್ರಿ ಮಂಡಲ ಅಂತ ಅಂತಲ್ಲ council of minister in the state ಇದೆಯಲ್ಲ ಸಂವಿಧಾನಾತ್ಮಕ ಕಾರ್ಯಗಳನ್ನ ಮಾಡುವುದನ್ನು ನೋಡ್ತಾ ಇದ್ದೇವೆ. ಹಾಗಾಗಿ ಇದು ಅಂತಲ್ಲ ಸಂವಿಧಾನ ಬಾಹಿರವಾಗಿದೆ ಅಂತಲೂ ಕೂಡ ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾಗಿ ಆತ್ಮೀಯ ಸ್ನೇಹಿತರೆ, ಇಲ್ಲಿ ನೋಡ್ತಾ ಇದ್ದೇವೆ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯ ಸಲಹೆ ನೀಡಬೇಕು ಮತ್ತು ನಿರ್ಧಾರಗಳನ್ನು ತೆಗೆದುಕೊಳ್ಳುವುದನ್ನ ಸಚಿವ ಸಂಪುಟಕ್ಕೆ ಬಿಡಬೇಕು ಅಂತ ಮಾಜಿ ಆಹಾರ ಖಾತೆ ಸಚಿವರಾದಂತಹ AP Jain ರವರು ತಮ್ಮ ಅಭಿಪ್ರಾಯವನ್ನು ನೀಡ್ತಾರೆ. ಹೀಗೆ ಈ ಒಂದು ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ National Development Council ಏನಿದೆಯಲ್ಲ, ಈ ಒಂದು ಪ್ರಮುಖವಾಗಿ ಕೆಲಸ ಮಾಡುವುದನ್ನ ಇಲ್ಲಿ ನೋಡ್ತಾ ಇದ್ದೀರಾ ಆತ್ಮೀಯ ಸ್ನೇಹಿತರೆ. ಹಾಗಾಗಿ ಇಂದಿನ ಈ ಒಂದು ವಿಡಿಯೋ ಸಂಚಿಕೆಯಲ್ಲಿ ಪ್ರಮುಖವಾಗಿ ಭಾರತ ಸಂವಿಧಾನವನ್ನ ಅಧ್ಯಯನ ಮಾಡ್ತಾ ಇರುವಂತಹ ನಾವು ಇಲ್ಲಿ ಪ್ರಮುಖವಾಗಿ ನಾವು ನೋಡ್ತಾ ಇದ್ದೇವೆ ಈ ಒಂದು ಸಂವಿಧಾನೇತರ ಸಂಸ್ಥೆಗಳು ಅಂದ್ರೆ ಈ ನಾನ್ ಕಾನ್ಸ್ಟಿಟ್ಯೂಷನಲ್ ಬಾಡೀಸ್ ಏನಿದಾವಲ್ಲ, ಇದರಲ್ಲಿ ಪ್ರಮುಖವಾಗಿ ನೋಡಿದಂತಹ ಈ ಒಂದು ವಿಷಯ ಯಾವುದಂದ್ರೆ ಅದುವೇ ಅಂತಲ್ಲ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ ನ್ಯಾಷನಲ್ ಡೆವಲಪ್ಮೆಂಟ್ ಕೌನ್ಸಿಲ್ ಅದರ ಕಾರ್ಯಗಳೇನು, ಅದರ ಉದ್ದೇಶಗಳೇನು, ಭಾರತ ಸಂವಿಧಾನದಲ್ಲಿರುವಂತಹ ಈ ಪ್ರಮುಖವಾದಂತಹ ಒಂದು ನಾನ್ ಕಾನ್ಸ್ಟಿಟ್ಯೂಷನಲ್ ಬಾಡಿ ಸಂವಿಧಾನಾತ್ತರ ಸಂಸ್ಥೆ ಏನಿದೆಯಲ್ಲ ಯಾವ ರೀತಿಯಾಗಿ ಕೆಲಸ ಮಾಡಿತ್ತು ಅಂತ ಸಂಪೂರ್ಣವಾಗಿ ಅಧ್ಯಯನ ಮಾಡಿದ್ದೇವೆ ಆತ್ಮೀಯ ಸ್ನೇಹಿತರೆ. ನಾನು ಗುರುದೇವ್ ಬಳ್ಳುಗಿ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಒಂದು ನಾನ್ ಕಾನ್ಸ್ಟಿಟ್ಯೂಷನಲ್ ಬಾಡೀಸೊಂದಿಗೆ ಭೇಟಿಯಾಗೋಣ. ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು ಆತ್ಮೀಯ ಸ್ನೇಹಿತರೆ.